ಉದ್ಯಮಿಗಳನ್ನೇ ಈತ ಟಾರ್ಗೆಟ್ ಮಾಡ್ತಾ ಇದ್ದ, ವಂಚನೆ ಮಾಡ್ತಾ ಇದ್ದ ಅನ್ನುವಂತಹ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಹಾಗಾದ್ರೆ ಯಾರಾತ, ಯಾವ ರೀತಿ ವಂಚನೆ ಮಾಡ್ತಾ ಇದ್ದ ಗಮನಿಸ್ತಾ ಹೋಗೋಣ. ಕೋಟಿಗಟ್ಟಲೆ ಸಾಲ ಕೊಡಿಸುವ ಆಮಿಷ ಒಡ್ತಿದ್ನಂತೆ. ಒಂದಲ್ಲ ಎರಡಲ್ಲ 200 ಕೋಟಿಗೂ ಅಧಿಕ ವಂಚನೆ ಮಾಡಿದ್ದಾನೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರು ಪೊಲೀಸರ ಕೈಗೆ ಈ ವಂಚಕ ಈಗ ಸಿಕ್ಕಾಕೊಂಡಿದ್ದಾನೆ. ವಂಚಕ ರೋಹನ್ ಸಲ್ಡಾನಾ, 45 ವರ್ಷ, ಆತನನ್ನ ಸದ್ಯ ಪೊಲೀಸರು ಬಂಧಿಸಿದ್ದಾರೆ. ಉದ್ಯಮಿಯೊಬ್ಬರ ದೂರಿನ ಮೇರೆಗೆ ವಂಚಕ ರೋಹನ್ ಅರೆಸ್ಟ್ ಆಗಿದ್ದಾನೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಯಾರು ದುಡ್ಡಿರ್ತಾರಲ್ಲ ಸಿರಿವಂತರು, ಉದ್ಯಮಿಗಳು, ಅವ್ರನ್ನ ಟಾರ್ಗೆಟ್ ಮಾಡ್ಕೊಳ್ತಿದ್ನಂತೆ. ಸೊ ಕೋಟಿಗಟ್ಟಲೆ ಸಾಲ ಕೊಡಿಸ್ತೀನಿ ಅಂತ ಆಮಿಷ ಒಡ್ಡೋದು, ಇಷ್ಟು ದುಡ್ಡು ಮೊದಲು ಕೊಡಿ ಅಂತ ಹೇಳೋದು, ಆ ಮೂಲಕ ಒಂದಲ್ಲ ಎರಡಲ್ಲ ಬರೋಬ್ಬರಿ 200 ಕೋಟಿಗೂ ಅಧಿಕ ವಂಚನೆ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಈಗ ಉದ್ಯಮಿಯೊಬ್ಬರು ಮೋಸ್ಟ್ಲಿ ವಂಚನೆಗೆ ಒಳಗಾದವರೇ ಅಂತ ಅನ್ಸುತ್ತೆ, ದೂರು ಕೊಟ್ಟಿದ್ರು. ದೂರಿನ ಅನ್ವಯ ಈಗ ಪೊಲೀಸರು ಕಾರ್ಯಾಚರಣೆ ಮಾಡಿ ವಂಚಕ ರೋಹನ್ನನ್ನ ಸದ್ಯ ಬಂಧಿಸಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ತಾನು ಕೂಡ ಉದ್ಯಮಿ ಅಂತ ಹೇಳ್ಕೊಂಡು ಸಿರಿವಂತರು ಈ ಉದ್ಯಮಿಗಳನ್ನ ಪರಿಚಯ ಮಾಡ್ಕೊಡ್ತಿದ್ನಂತೆ. ನಿಮಗೆ ದುಡ್ಡು ಬೇಕಾ, ನನಗೆ ಇಂಥವ್ರ ಪರಿಚಯ, ಅಲ್ಲಿಂದ ನಿಮಗೆ ಕೋಟಿ ಕೋಟಿ ದುಡ್ಡು ಕೊಡಿಸ್ತೀನಿ, ಬಟ್ ಆರಂಭದಲ್ಲಿ ಇಷ್ಟು ದುಡ್ಡು ನೀವು ನನಗೆ ಕೊಡಬೇಕು ಅಂತ ಕೂಡ ಹೇಳ್ತಿದ್ನಂತೆ. ಹಿಂಗೆ ಹೇಳಿ ನಂಬಿಸಿ ಉದ್ಯಮಿಗಳನ್ನ ಅವರಿಂದ ಹಣ ಪೀಕಿ ಅಲ್ಲಿಂದ ಪರಾರಿ ಆಗ್ತಿದ್ದ. ಬಟ್ ಈಗ ವಂಚನೆಗೆ ಒಳಗಾದಂತಹ ಉದ್ಯಮಿಯೊಬ್ರು ಮುಂದೆ ಬಂದ್ರು, ದೂರು ಕೊಟ್ಟರು. ದೂರಿನ ಅನ್ವಯ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸುಮ್ಮನೆ ಹೇಳಿಲ್ಲ ಒಂದು ಗಾದೆ ಮಾತು, ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೋ ಮೋಸ ಮಾಡೋರು ಕೂಡ ಅಲ್ಲಿ ತನಕ ಇರ್ತಾರೆ ಅಂತ. ನಿಮ್ ಬಣ್ಣ ಬಣ್ಣದ ಕತೆ ಹೇಳಿದಾಗ ಅದನ್ನ ನಂಬಿ ದುಡ್ಡು ಕೊಡೋದನ್ನ ಬಿಡಬೇಕು. ಯಾಕಂದ್ರೆ ಇಂಥ ಪ್ರಕರಣಗಳು ಮೇಲಿಂದ ಮೇಲೆ ನಡೀತಾನೆ ಇರುತ್ತೆ. ಹಾಗಾಗಿ ಜನ ಸ್ವಲ್ಪ ಹುಷಾರಾಗಿರೋದು ಒಳ್ಳೇದು ಅಂತ ಅನ್ಸುತ್ತೆ. ಕೋಟಿ ಕೋಟಿ ವಂಚನೆ ಮಾಡದಂತಹ ಕಹಾನಿ. ಪ್ರಮುಖವಾಗಿ ವಂಚಕ ರೋಹನ್ ಬಣ್ಣ ಬಣ್ಣದ ಕಥೆಗಳನ್ನ ಹೇಳಿ ಸಿರಿವಂತರು ಉದ್ಯಮಿಗಳನ್ನ ಕೆಡ್ಡಾಗಿ ಬೀಳಿಸ್ತಿದ್ನಂತೆ. ಒಂದಲ್ಲ ಎರಡಲ್ಲ ಬರೋಬ್ಬರಿ 200 ಕೋಟಿಗೂ ಹೆಚ್ಚು ವಂಚನೆ ಮಾಡಿದ್ದಾನೆ ಈತ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಈತ ಹೇಳ್ತಾ ಇದ್ದಿದ್ದು ಕೋಟಿಗಟ್ಟಲೆ ಸಾಲ ಕೊಡಿಸ್ತೀನಿ ಅಂತ. ಈ ಸಿರಿವಂತರು ಉದ್ಯಮಿಗಳು ಏನ್ ಗೊತ್ತಾ, ಯಾವ್ದಾದ್ರೂ ಉದ್ಯಮ ಸ್ಟಾರ್ಟ್ ಮಾಡ್ಬೇಕಾದ್ರೆ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ ಆಗಬೇಕು ಅಂದ್ರೆ ಒಂದ್ ಸೋರ್ಸ್ ನಲ್ಲಿ ಇನ್ಕಮ್ ಬರಬೇಕು. ಕೋಟಿಗಟ್ಟಲೆ ದುಡ್ಡು ಬರುತ್ತೆ ಅಂದ್ರೆ ಯಾಕೆ ನಾವು ಈತನನ್ನ ನಂಬಬಾರ್ದು ಅಂತ ಕೆಲವರು ನಂಬಿದ್ದಾರೆ. ಆತ ಕೇಳಿದಾಗೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಆತ ಒಬ್ರು ಇಬ್ರಿಗಲ್ಲ, ಸಾಕಷ್ಟು ಜನಕ್ಕೆ ಈ ರೀತಿ ಮೋಸ ಮಾಡಿದ್ದಾನಂತೆ. ಕೆಲವರ ಹತ್ರ ಕೋಟಿಗಟ್ಟಲೆ ದುಡ್ಡು ಇಸ್ಕೊಂಡಿದ್ದಾನೆ, ಕೆಲವರ ಹತ್ರ ಲಕ್ಷಗಟ್ಟಲೆ ದುಡ್ಡು ಇಸ್ಕೊಂಡಿದ್ದಾನೆ. ಹಾಗಾಗಿ ಈತ ಇಲ್ಲಿ ತನಕ ವಂಚನೆ ಮಾಡಿದ್ದು 200 ಕೋಟಿ ಅಂತ ಹೇಳಲಾಗ್ತಾ ಇದೆ. ಒಬ್ಬ ಉದ್ಯಮಿ ಮುಂದೆ ಬಂದು ದೂರು ಕೊಟ್ಟವರು, ಬಟ್ ಇನ್ನೂ ಉಳಿದವರು ಯಾರೆಲ್ಲ ಮೋಸ ಹೋಗಿದ್ದಾರಲ್ಲ ಅವರು ಕೂಡ ಬರಬೇಕು ಅಂತ ಅನ್ಸುತ್ತೆ. ಯಾರ್ಯಾರಿಗೆಷ್ಟು ಟೋಪಿ ಹಾಕಿದ್ದಾನೆ ಈತ ಅಂದ್ರೆ ಪೊಲೀಸರ ತನಿಖೆಯಿಂದ ವಿಚಾರಣೆಯಿಂದಲೇ ಬೆಳಕಿಗೆ ಬರಬೇಕು. ಬಟ್ ಸದ್ಯ ಪೊಲೀಸರು ಈತನನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಪ್ರಮುಖವಾಗಿ ಬರೀ ನಮ್ಮ ರಾಜ್ಯದ ಉದ್ಯಮಿಗಳು ಮಾತ್ರ ಈತನ ಟಾರ್ಗೆಟ್ ಆಗಿತ್ತಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಅಲ್ಲ, ಹೊರ ರಾಜ್ಯ, ಹೊರ ಜಿಲ್ಲೆಯ ಶ್ರೀಮಂತ ವ್ಯಕ್ತಿಗಳನ್ನ ಕೂಡ ಈತ ಟಾರ್ಗೆಟ್ ಮಾಡ್ತಿದ್ದ, ಅವರನ್ನ ಸಂಪರ್ಕ ಕೂಡ ಮಾಡಿದ್ದ ಅನ್ನೋದು ಸದ್ಯ ವಿಚಾರಣೆಯ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ಈ ಮಾಹಿತಿನ ಪೊಲೀಸರು ಕಲೆ ಹಾಕಿದ್ದಾರೆ.